ಸೆಪ್ಟೆಂಬರ್ 28 ಗಂಗಾವತಿ ಭತ್ತದ ನಾಡಿಗೆ ರವಿ ಡಿ ಚನ್ನಣ್ಣನವರ್. ಗಂಗಾವತಿ ಕರ್ನಾಟಕ ರಾಜ್ಯ ಅಗ್ನಿಶಾಮಕ ದಳದ ಡಿಐಜಿಪಿ, ಕರ್ನಾಟಕದ ಪೊಲೀಸ್ ಇಲಾಖೆಯ ಸಿಂಘಂ ಎಂದೇ ಹೆಸರಾಗಿರುವ ರವಿ ಡಿ ಚನ್ನಣ್ಣನವರು ಇದೇ ಸೆಪ್ಟೆಂಬರ್ 28ಕ್ಕೆ ಗಂಗಾವತಿಗೆ ಆಗಮಿಸಲಿದ್ದಾರೆ ಎಂದು ಕಿಷ್ಕಿಂದ ಯುವಚಾರಣ ಬಳಗದವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಗಂಗಾವತಿ ನಗರದ ಲಿವ್ ವಿತ್ ಹ್ಯುಮ್ಯಾನಿಟಿ ಹಾಗೂ ಕಿಷ್ಕಿಂದ ಯುವ ಚಾರಣ ಬಳಗ ಸಮಿತಿಯವರು ಸಹಯೋಗದಲ್ಲಿ ಏರ್ಪಡಿಸಿದ ವಿದ್ಯಾರ್ಥಿ ಪ್ರೇರಣಾ ಶಿಬಿರದಲ್ಲಿ ಪಾಲ್ಗೊಂಡು ವಿದ್ಯಾರ್ಥಿಗಳಿಗೆ ಸ್ಫೂರ್ತಿದಾಯಕ ಮಾತುಗಳನ್ನು ಆಡಿದ್ದಾರೆ. ಇದರೊಂದಿಗೆ ವಿದ್ಯಾರ್ಥಿಗಳ ವಿಕಸನ ಬಗ್ಗೆಯೂ ವಿಶೇಷ ಉಪನ್ಯಾಸ ನೀಡಲಿರುವ ರವಿ ಡಿ ಚನ್ನಣ್ಣನವರ್ ಅವರ ಆಗಮನಕ್ಕೆ ಗಂಗಾವತಿ ಪಟ್ಟಣದ ಜನತೆ ಮತ್ತು ಗ್ರಾಮೀಣ ವಿದ್ಯಾರ್ಥಿಗಳು ಬಹಳಷ್ಟು ಕಾತುರತೆಯಿಂದ ಕಾಯುತ್ತಿದ್ದಾರೆ. ಅಮರ ಆಸ್ಪತ್ರೆ ಆವರಣ, ಉದ್ಭವ ಲಕ್ಷ್ಮೀ ದೇವಸ್ಥಾನದ ಹತ್ತಿರ ಭಾನುವಾರ ಸೆಪ್ಟೆಂಬರ್ 28ರ ಸಂಜೆ 4 ಗಂಟೆಗೆ ನಿಗದಿಯಾಗಿರುವ ಈ ಕಾರ್ಯಕ್ರಮದ ಅಧ್ಯಕ್ಷತೆ ಹಿರಿಯ ವೈದ್ಯರಾದ ಡಾಕ್ಟರ್ ಜಿ ಚಂದ್ರಪ್ಪ ವಹಿಸಲಿದ್ದಾರೆ ಹಾಗೂ doctor Amaresh Patil, Abhishek DM, live with humanity ಮತ್ತು ಕಿಷ್ಕಿಂದ ಯುವ ಚಾರಣ ಬಳಗದವರು ಉಪಸ್ಥಿತರಿದ್ದು ಪಾಲ್ಗೊಳ್ಳಲಿದ್ದಾರೆ ಎಂದು ಪ್ರಕಟಣೆ ತಿಳಿಸಿದೆ.